ಪ್ಯಾನ್ ಕಾರ್ಡ್ ಇದ್ದವರಿಗೆ ಬಿಗ್ ಶಾಕ್. ಇದೇ ಡಿಸೆಂಬರ್ ಮೂವತ್ತೊಂದರ ಒಳಗಾಗಿ ಕೆಲಸ ಮಾಡದಿದ್ರೆ ನಿಮ್ಮ ಪ್ಯಾನ್ ಕಾರ್ಡ್ ಬಂದ್ ಆಗಲಿದೆ. ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರರಿಂದ ಅಂದ್ರೆ ಹೊಸ ವರ್ಷದಿಂದ ನಿಮ್ಮ ಪ್ಯಾನ್ ಕಾರ್ಡ್ ನಡೆಯಲ್ಲ. ಇತ್ತೀಚೆಗೆ ಪ್ರತಿಯೊಬ್ಬರೂ ಕೂಡ ಯಾವುದೇ ಕೆಲಸಕ್ಕೂ ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಜೊತೆಗೆ ಪ್ಯಾನ್ ಕಾರ್ಡ್ ಅನ್ನ ಕೂಡ ಕೇಳ್ತಾ ಇದ್ದಾರೆ. ಯಾವುದೇ ಆಸ್ತಿ ವ್ಯವಹಾರ ಹಾಗೂ ಬ್ಯಾಂಕ್ ವಹಿವಾಟುಗಳಿಗೆ ಪ್ರತಿಯೊಂದು ಕಡೆಗಳಲ್ಲಿಯೂ ಎಲ್ರಿಗೂ ಪ್ಯಾನ್ ಕಾರ್ಡ್ ಕೇಳ್ತಾ ಇದ್ದಾರೆ. ಇತ್ತೀಚೆಗೆ ಅವಶ್ಯಕವಾಗಿ ಎಲ್ಲ ಕಡೆ ಪ್ಯಾನ್ ಕಾರ್ಡ್ ಕೇಳಲಾಗ್ತಾ ಇದ್ದು, ನಿಮ್ಮ ಪ್ಯಾನ್ ಕಾರ್ಡ್ ಉಳಿಸಿಕೊಳ್ಳಲು ಇದೇ ಡಿಸೆಂಬರ್ ಮೂವತ್ತೊಂದರ ಒಳಗಾಗಿ ಕೆಲಸ ಮಾಡುವುದು ಕಡ್ಡಾಯ. ಬನ್ನಿ, ಇಷ್ಟಕ್ಕೂ ಭಾರತೀಯ ಆದಾಯ ತೆರಿಗೆ ಇಲಾಖೆಯಿಂದ ಇಡೀ ದೇಶದಾದ್ಯಂತ ಪ್ಯಾನ್ ಕಾರ್ಡ್ ಇದ್ದವರಿಗೆ ನೀಡಿರುವಂತಹ ಬಿಗ್ ಶಾಕ್ ಆದ್ರೂ ಏನು ಎನ್ನುವಂತಹ ಕಂಪ್ಲೀಟ್ ಡೀಟೇಲ್ಸ್ ತಿಳಿದುಕೊಳ್ಳಲು ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ನಿಮ್ಮ ಬಳಿ ಈಗಾಗಲೇ ಪ್ಯಾನ್ ಕಾರ್ಡ್ ಇದ್ರೆ ಅಥವಾ ಇಲ್ಲದಿದ್ರೆ ಮುಂದೆ ಮಾಡಿಸಿಕೊಳ್ಳುವವರಿದ್ರೆ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಮಾಡಿ. ಸಾರ್ವಜನಿಕರೇ ಗಮನಿಸಿ, ಡಿಸೆಂಬರ್ ಮೂವತ್ತೊಂದರ ಒಳಗೆ ಕೆಲಸ ಮಾಡದಿದ್ರೆ ರದ್ದಾಗುತ್ತೆ ನಿಮ್ಮ ಪ್ಯಾನ್ ಕಾರ್ಡ್. ಪ್ರಸ್ತುತ ಪ್ಯಾನ್ ಕಾರ್ಡ್ ಬಳಕೆಯು ಪ್ರತಿಯೊಬ್ಬ ಭಾರತೀಯ ನಾಗರಿಕರಿಗೆ ಬಹಳ ಮುಖ್ಯವಾಗಿದೆ. ಬ್ಯಾಂಕ್ ಖಾತೆ ಹೊಂದಿರುವ ಪ್ರತಿಯೊಬ್ಬರು ಕೂಡ ಪ್ಯಾನ್ ಕಾರ್ಡ್ ಹೊಂದಿರಬೇಕು. ಆದ್ರಿಂದ ಪ್ಯಾನ್ ಕಾರ್ಡ್ ಬಳಸುವ ಬಗ್ಗೆ ನೀವು ಜಾಗರೂಕರಾಗಿರ್ಬೇಕು. ನಮ್ಮ ಹಣ ಸುರಕ್ಷಿತವಾಗಿರ್ಬೇಕು ಎಂದು ನಾವು ಬಯಸಿದ್ರೆ ಪ್ಯಾನ್ ಕಾರ್ಡ್ ಸುರಕ್ಷಿತವಾಗಿರಲೇಬೇಕು. ಅದಕ್ಕಾಗಿಯೇ ಕೇಂದ್ರ ಸರ್ಕಾರವು ಪ್ಯಾನ್ ಕಾರ್ಡ್ ಬಳಸುವ ಎಲ್ಲರಿಗೂ ನಿರಂತರವಾಗಿ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ತಾ ಇದ್ದು, ಇತ್ತೀಚೆಗೆ ಕೇಂದ್ರವು ಮತ್ತೊಂದು ಪ್ರಮುಖ ಘೋಷಣೆಯನ್ನ ಮಾಡಿದೆ. ಡಿಸೆಂಬರ್ ಮೂವತ್ತೊಂದರ ನಂತರ ಪ್ಯಾನ್ ಕಾರ್ಡ್ಗಳನ್ನ ರದ್ದುಗೊಳಿಸಲಾಗುತ್ತೆ. ಅದರ ನಂತರ ನಾವು ಸಾಕಷ್ಟು ಆರ್ಥಿಕ ತೊಂದರೆಗಳನ್ನ ಎದುರಿಸಬೇಕಾಗುತ್ತೆ. ಹೌದು, ಡಿಸೆಂಬರ್ ಮೂವತ್ತೊಂದರ ಒಳಗೆ ಕೆಲಸ ಮಾಡದಿದ್ರೆ ಪ್ಯಾನ್ ಕಾರ್ಡ್ಗಳನ್ನ ನಿಷ್ಕ್ರಿಯಗೊಳಿಸಲಾಗುವುದು. ಹಾಗಾದ್ರೆ ನಮ್ಮ ಪ್ಯಾನ್ ಕಾರ್ಡ್ ಏಕೆ ರದ್ದುಗೊಳ್ಳುತ್ತವೆ? ನಾವು ಎದುರಿಸುತ್ತಿರುವಂತಹ ತೊಂದರೆಗಳಾದ್ರೂ ಯಾವ್ಯಾವು? ಅದನ್ನ ಹೊರತುಪಡಿಸಿ ನಾವು ಏನನ್ನ ಮಾಡಬೇಕು? ಪ್ಯಾನ್ ಕಾರ್ಡ್ ಬಳಸುವವರಿಗೆ ಕೇಂದ್ರ ಏನು ಹೇಳುತ್ತೆ? ಸಂಪೂರ್ಣ ವಿವರಗಳನ್ನ ಕಂಡುಹಿಡಿಯಲು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಪ್ಯಾನ್ ಕಾರ್ಡ್ ಅನ್ನ ಆಧಾರ್ ಕಾರ್ಡ್ನೊಂದಿಗೆ ಕಟ್ಟುನಿಟ್ಟಾಗಿ ಲಿಂಕ್ ಮಾಡಬೇಕು ಎಂದು ಕೇಂದ್ರ ಸರ್ಕಾರ ಈಗಾಗಲೇ ನೂರಾರು ಬಾರಿ ಎಚ್ಚರಿಸಿದೆ. ಆದರೂ ಅನೇಕ ಜನರು ಅದನ್ನ ಮಾಡ್ತಾ ಇಲ್ಲ. ದೇಶದಲ್ಲಿ ಪ್ರತಿದಿನ ಅನೇಕ ರೀತಿಯ ಆರ್ಥಿಕ ವಂಚನೆಗಳು ನಡೀತಾ ಇವೆ. ಅದು ಕೆಳಗಿಳಿಯುವುದೇ ಇಲ್ಲ. ಅವುಗಳನ್ನ ನಿಗ್ರಹಿಸುವ ಮುಖ್ಯ ಮಾರ್ಗವೆಂದ್ರೆ ಪ್ಯಾನ್ ಕಾರ್ಡ್. ಅದನ್ನ ಆಧಾರ್ ಕಾರ್ಡ್ನೊಂದಿಗೆ ಲಿಂಕ್ ಮಾಡಬೇಕು. ಕೇಂದ್ರದ ನಿರ್ಧಾರವು ದೇಶದಲ್ಲಿ ಹೆಚ್ಚುತ್ತಾ ಇರೋ ಆರ್ಥಿಕ ಕುಸಿತವನ್ನ ನಿಗ್ರಹಿಸುವಂತಹ ಗುರಿಯನ್ನ ಹೊಂದಿದೆ. ಆದಾಗ್ಯೂ ಗಡುವು ಸಹ ಮುಗಿದಿದೆ. ಪ್ರಸ್ತುತ ಪ್ಯಾನ್ನೊಂದಿಗೆ ಆಧಾರನ ಲಿಂಕ್ ಮಾಡದಿದ್ದರೆ ಅವುಗಳನ್ನ ದಂಡದೊಂದಿಗೆ ಲಿಂಕ್ ಮಾಡುವ ಸಾಧ್ಯತೆ ಮಾತ್ರ ಇದೆ. ನಂತರ ಹೊಸ ಪ್ಯಾನ್ ಕಾರ್ಡ್ ಪಡೆಯೋದನ್ನ ಬಿಟ್ಟು ಬೇರೆ ಆಯ್ಕೆ ಇಲ್ಲ ಎಂದು ಕೇಂದ್ರ ಸ್ಪಷ್ಟಪಡಿಸಿದೆ. ಅವರು ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ ಎಂದು ಅಧಿಕಾರಿಗಳು ಎಚ್ಚರಿಸಿದ್ದಾರೆ. ಅನೇಕ ಫಿನ್ಟೆಕ್ ಕಂಪನಿಗಳು ಗ್ರಾಹಕರ ಒಪ್ಪಿಗೆ ಇಲ್ಲದೆ ಗ್ರಾಹಕರ ಪ್ಯಾನ್ ಕಾರ್ಡ್ ಮಾಹಿತಿಯನ್ನ ಮನಬಂದಂತೆ ಬಳಸ್ತಾ ಇದ್ದಾರೆ. ಅದಕ್ಕಾಗಿ ಆರ್ಥಿಕ ವಂಚನೆ ಪ್ರಕರಣಗಳು ಹೆಚ್ಚುತ್ತಾ ಇವೆ. ಹಾಗಾಗಿ ಕೇಂದ್ರ ಸರ್ಕಾರ ಈ ನಿರ್ಧಾರವನ್ನು ತೆಗೆದುಕೊಂಡಿದೆ. ವೈಯಕ್ತಿಕ ಮಾಹಿತಿ ದುರುಪಯೋಗದಿಂದಾಗಿ ಅನೇಕ ಜನರು ಸಾಕಷ್ಟು ತೊಂದರೆ ಅನುಭವಿಸುತ್ತಿದ್ದಾರೆ. ಅಧಿಕಾರಿಗಳ ಪ್ರಕಾರ ಡಿಸೆಂಬರ್ ಮೂವತ್ತೊಂದರ ಒಳಗೆ ಪ್ಯಾನ್ ಕಾರ್ಡ್ ಅನ್ನು ಆಧಾರ್ನೊಂದಿಗೆ ಲಿಂಕ್ ಮಾಡದಿದ್ರೆ ಪ್ಯಾನ್ ಕಾರ್ಡ್ ನಿಷ್ಕ್ರಿಯಗೊಳ್ಳುತ್ತೆ. ಅದರ ನಂತರ ಯಾವುದೇ ಡಿಜಿಟಲ್ ಪಾವತಿಗಳು ಇರೋದಿಲ್ಲ. ಪ್ಯಾನ್ ಕಾರ್ಡ್ ಅನ್ನ ಮತ್ತೆ ಸಕ್ರಿಯಗೊಳಿಸುವುದು ಸಹ ಕಷ್ಟಕರವಾಗಿದೆ. ಆದ್ರಿಂದ ಡಿಸೆಂಬರ್ ಮೂವತ್ತೊಂದರ ಒಳಗೆ ನಿಮ್ಮ ಪ್ಯಾನ್ ಕಾರ್ಡ್ ಅನ್ನ ನಿಮ್ಮ ಆಧಾರ್ ಕಾರ್ಡ್ನೊಂದಿಗೆ ಲಿಂಕ್ ಮಾಡೋದನ್ನ ಖಚಿತಪಡಿಸಿಕೊಳ್ಳಿ.